ಈ ಚಿಕ್ಕ ಹುಡುಗ ನನ್ನ ಮಗನೇ, ಚಿಕ್ಕ ಹುಡುಗನ ಆ್ಯಕ್ಟಿಂಗ್ ಮಾಡಿರೋದು, ಹೀರೋ ಚಿಕ್ಕ ಹುಡುಗನ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಬಂದಿದೆ. ಜನಗಳೇನಂದರೆ ಹಳೆ ಕಾಲದಲ್ಲಿ ಹೇಗಿದ್ರು ಅನ್ನೋದು ಒಂದ್ಸರಿ ನೈಜವಾಗಿ ತೋರಿಸ್ದಂಗಿತ್ತು. ಈ ಜನಗಳು ಇದನ್ನೆಲ್ಲ ನೋಡಿ ಈಗೂ ಇರುತ್ತೆ ಇತ್ತಲ್ಲ ಅನ್ನೋ ಒಂದು ನೆನಪು ಆ ಜನಗಳಿಗೆ ಆಗಬೇಕು. ಯಾಕೆಂದರೆ ಈಗಿನ ಜನ್ರೇಷನಲ್ಲಿ ಹಳೇದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ. ಇಂಥ ಸಿನಿಮಾಗಳು ಬಂದಾಗ ಕೆಲವ್ರಿಗೆ ಇದು ಒಂದು ನೆನಪಾಗಿ ಕಾಡುತ್ತೆ. ಹೌದು, ಈಗಿದ್ರೇನೋ, ಈಗ ಈಗ ಇದಿ ಇತ್ತೇನೋ ಅನ್ನೋ ನೆನಪು ಕಾಡ್ತಾ ಇರುತ್ತೆ. ನಿರ್ದೇಶಕರು ಚೆನ್ನಾಗಿ ಮಾಡಿದ್ದಾರೆ. ಆಲೇಶ್ ಅವರು ಚಿತ್ರೀಕರಣ ತುಂಬ ಚೆನ್ನಾಗಿ ಬಂದಿದೆ. ಹಾಂ, ಇದಕ್ಕೆ ಜನಗಳೇ ಉತ್ತರ ಕೊಡಬೇಕು. ಒಳ್ಳೆ ಪ್ರೇಮ ಕಥೆ ಇದು. ಎಲ್ಲರಿಗೂ ಒಳ್ಳೇದಾಗಲಿ.
Very emotional movie and super duper hit nineteen nineties. Thank you. I don't know Kannada, Telugu.
Sir ಚೆನ್ನಾಗಿದೆ. ನೈನ್ಟೀನ್ ನೈಂಟಿ ಹೆಸರಿಗೆ ತಕ್ಕ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಈಗಿನ ಹೊಸ ಪ್ರತಿಭೆಗಳಿಗೆ ಒಳ್ಳೆಯ ಅವಕಾಶ. ಈ ಥರ ಅವರ ಪ್ರತಿಭೆಯನ್ನು ಚೆನ್ನಾಗಿ ಸಾರ್ವಜನಿಕರಿಗೆ ತೋರಿಸಿ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಯುವ ಪ್ರತಿಭೆಗಳಿಗೆ ಒಳ್ಳೆಯ ಸಹಕಾರ ಕೊಡಿ. ಆಲ್ the best, ಒಳ್ಳೆ ಮೂವಿ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ. ಮನೆ ಮಂದಿ ಎಲ್ಲ ನೋಡೋಂತ ಫಿಲಮು. Arun ಅವರು, ಪ್ರತಿಭಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಾ? ಸಂಸಾರಿಕ್ಕದು ತುಂಬಾ ಚೆನ್ನಾಗಿದೆ. ಎಲ್ರು ನೋಡ್ಬೇಕಂತ ಫಿಲಮ್.
ಅದೇ ಗಂಡು ಮಕ್ಕಳು ಲವ್ ಮೇಲೆ ಅವ್ರು ತಡ್ಕೊಳಕ್ ಹೆಣ್ಮಕ್ಳು ಗಂಡು ಮಕ್ಕಳು ಫೀಲಿಂಗ್ ತಡೆಯೋಕೆ.
ಪ್ರೇಮಿಗಳು ಒಂದಾಗ್ಬೇಕಂದ್ರೆ ಒಂದು ಜಾತಿ ಅಡ್ಡ ಬರುತ್ತೆ, ಒಂದು ಧರ್ಮ ಅಡ್ಡ ಬರುತ್ತೆ. ಎಲ್ಲ ಒಂದಾದ್ರೂ ಫ್ಯಾಮಿಲಿ ಫ್ಯಾಮಿಲಿ ಒಂದಾಗಕ್ ಬಿಡಲ್ಲ. ಎಲ್ಲಾರು ಒಂದಾದ್ರೂ ಕೂಡ ಆ ಬೋಳಿ ಮಗ ಭಗವಂತ ಇದಾನಲ್ಲ, ಅವನು ಒಂದ್ ಒಂದ್ ಮಾಡಕ್ ಬಿಡಲ್ಲ. ಸಿನಿಮಾ ನೋಡಿ, ಫ್ಯಾಮಿಲಿ ಫ್ಯಾಮಿಲಿ ಈ ಜಾತಿ ವೇದ ಜಾತಿ ಗೀತಿ ಅಂತೆಲ್ಲ ನೋಡೋರ್ಗೆ ಸ್ಟ್ರೈಟಾಗಿ ಒಂದು ಉತ್ತರ ಕೊಡ್ತೀನಿ. ಜಾತಿ ಒಂದಾದ್ರೆ, ಧರ್ಮ ಒಂದಾದ್ರೆ, ಎಲ್ಲಾನು ಬೇರೆ ಬೇರೆ ಆದ್ರೂ ನೋಡಿ, ಒಪ್ ಫ್ಯಾಮ್ಲಿ ಗೀಮ್ಲಿ ಎಲ್ಲ ಒಪ್ಕೊಂಡ್ರು ಕೂಡ ಆ ಭಗವಂತ ಒಪ್ಕೊಳ್ಳಲ್ಲ ಪ್ರೀತಿಗೆ. ಅವ್ರಿಗೆಲ್ಲ ಕರೆಕ್ಟಾಗಿ ಒಂದು ಆನ್ಸರ್ ಕೊಡ್ತೀನಿ. ಆ ಆನ್ಸರ್ ಏನ್ ಗೊತ್ತಾ? ಭಾವನೆಗಳು ಭಾವನೆಗಳು ನಾವು ನಂಬ್ಕೊಂಡಿರೋ ಕನ್ಸುಗಳಿಂದ ಯಾವ ಬೋಳಿ ಮಗನ ಕೈಲಿ ಕಿತ್ಕೊಳಕ್ಕಾಗಲ್ಲ. ಆ ಪ್ರೀತಿ ಅವನು ಕಿತ್ಕೊಳಕ್ಕಾಗಲ್ಲ. ಮನ್ಸಿಂದ ದೇಹ ಕಿತ್ಕೋಬೋದು, ದೇಹನೇ ಸುಟ್ಟಾಕ್ಬೋದು. ನಮ್ಮಲ್ಲಿರೋ ಪ್ರೀತಿ ಯಾವ ಬೋಳಿ ಮಗನ ಕೈಲಿ ಸುಟ್ಟಾಕಕ್ಕಾಗಲ್ಲ. ಆ ಭಾವನೆಗಳು ಯಾವಾಗ್ಲೂ ಒಂದಾಗಿರುತ್ತೆ. ಪ್ರತಿ ಪ್ರೇಮಿಗಳಿಗೆ ಹೇಳ್ತೀನಿ, ನಿಜವಾಗ್ಲೂ ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಪ್ರತಿ ಹುಡುಗಿರು ಬಂದ್ ಸಿನಿಮಾ ನೋಡ್ಬೇಕು. ಅವನ ಅಕ್ಕನ್ ಖರಾಬ್ ಆಗಿದೆ ಸಿನಿಮಾ. ಪ್ರೀತಿ ಅಂದ್ರೇನು, ಪ್ರೀತಿಗೆ ಏನ್ ಬೆಲೆ ಕೊಡ್ಬೇಕು, ಪ್ರೀತಿಗೆ ಏನ್ ಗೌರವ ಕೊಡ್ಬೇಕು ಅಂತ ಸಿನಿಮಾ ನೋಡಿ ಕಲಿತಾರೆ ನೀವು. ಈ ಜನ್ರೇಷನ್ ಹೇಗಾಗಿದೆ ಗೊತ್ತಾ? ಪ್ರೀತಿ ಅಂದ್ರೆ ಚಟ, ಪ್ರೀತಿ ಅಂದ್ರೆ ಸುಖ, ಅಂಥವ್ರ ಸಿನಿಮಾ ನೋಡಬೇಕು. ಪ್ರೀತಿ ಅಂದ್ರೆ ಭಾವನೆ, ಪ್ರೀತಿ ಅಂದ್ರೆ ನಂಬಿಕೆ, ಪ್ರೀತಿ ಅಂದ್ರೆ ವಿಶ್ವಾಸ. ನೋಡಿ, ಪ್ರತಿಯೊಬ್ಬ ಹುಡುಗ ಇವತ್ತು ದೇವದಾಸ್ ಆಗ್ತಾರೆ ಕಾರಣ ಕೆಲವೊಬ್ರು ಫ್ರಾಡ್ ಹುಡುಗಿರಿಂದ. I love you ಅಂತ ಒಂದು ವರ್ಡ್ ಈಸಿಯಾಗಿ ಹೇಳ್ಬಿಡ್ತಾರೆ. ಆ ವರ್ಡ್ ಹೇಳಿದ್ರೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಯಾವ ಹುಡುಗಿರ್ಗೂ ಇರಲ್ಲ, ಬಿಟ್ಬಿಡ್ತಾರೆ. ಪಾಪ ಅವನ್ನೆಲ್ಲ ಹೋಗು ಬೀದಿ ಬಿಕಾರಾಗಿ ಬಾರಲ್ಲಿ ಕುಡ್ಕೊಂಡು ಎಣ್ಣೆ ಹೊಡ್ಕೊಂಡು ಸಾಯ್ತಾ ಇರ್ತಾನೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಅದೆಲ್ಲ ಮಾಡಬಾರ್ದು. ಭಾವನೆಗಳಿಗೆ ಬೆಲೆ ಕೊಟ್ಟು ನಿಜವಾಗ್ಲೂ ಪ್ರೇಮಿಗಳು ಮನಸ್ಸಿಗೆ ಭಾವನೆಗಳಿಗೆಲ್ಲ ಬೆಲೆ ಕೊಟ್ಟು ಪ್ರೀತಿ ಒಂದಾಗಬೇಕು. ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಪ್ರೇಮಿಗಳು ಬಂದು ಸಿನಿಮಾ ನೋಡಿ. ಮೊದಲನೇ.